ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಭಾರತ ಚಿತ್ರರಂಗದ ಅಧಿನಾಯಕಿ ನಟಿ ಶ್ರೀದೇವಿ ಅವರು ನಮ್ಮೊಂದಿಗಿಲ್ಲ. ಇದು ಇಡೀ ಭಾರತೀಯ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿತ್ತು. ಐವತ್ನಾಲ್ಕು ವರ್ಷದ ಶ್ರೀದೇವಿ ಅವರು ತಮ್ಮ ಆಪ್ತರ ಮದುವೆಗೆಂದು ದುಬೈಗೆ ಹೋದವರು ಮರಳಿ ಬರಲೇ ಇಲ್ಲ. ಇವರ ಅಗಲಿಕೆಯ ನೋವು ಒಂದು ಕಡೆ ಇದ್ರೆ ಇದರ ಬಗ್ಗೆ ಅನುಮಾನ ಕೂಡ ಪ್ರತಿಯೊಬ್ಬರಲ್ಲೂ ಮೂಡಿದ್ದು ಸುಳ್ಳಲ್ಲ. ಆದ್ರೀಗ ಈ ಬಗ್ಗೆ ಶಾಕಿಂಗ್ ವಿಚಾರವೊಂದು ಹೊರಬಿದ್ದಿದೆ. ಇದಕ್ಕೆ ಕಾರಣ ಕನ್ನಡದ ಖ್ಯಾತ ನಟಿ ಅಂತ ಹೇಳಲಾಗಿದೆ. ಹಾಗಾದ್ರೆ ಆ ನಟಿ ಯಾರು? ಕನ್ನಡದ ಈ ನಟಿಗೂ ಶ್ರೀದೇವಿಗೂ ಏನ್ ಸಂಬಂಧ? ಇವೆಲ್ಲವನ್ನ ಸಂಪೂರ್ಣವಾಗಿ ಹೇಳ್ತೀವಿ, ಮಿಸ್ ಮಾಡದೆ ಮುಂದೆ ನೋಡಿ. ಹೌದು, ಮದುವೆಯ ನಿಮಿತ್ತ ಪತಿಯ ಜೊತೆ ದುಬೈಗೆ ಹೋಗಿದ್ದ ಈ ನಟಿ ಸಾಯಂಕಾಲದ ಸಮಯದಲ್ಲಿ ಹೋಟೆಲ್ನಲ್ಲಿ ರೆಸ್ಟ್ ಮಾಡ್ತಾ ಇದ್ರು. ಆಗ ಪತಿ ಬೋನಿ ಕಪೂರ್ ಅವರು ಹೊರಗಡೆ ಹೋಗಿ ಊಟ ಮಾಡಿ ಬರೋಣ, ಸ್ನಾನ ಮಾಡಿ ರೆಡಿಯಾಗಿರುವಂತ ಹೇಳಿದ್ದಾರೆ. ಆದ್ರೆ ಸ್ನಾನಕ್ಕೆ ಹೋದ ಈ ನಟಿ ಎಷ್ಟು ಹೊತ್ತಾದರೂ ಹೊರಗೆ ಬಾರದ ಕಾರಣ ಪತಿ ಬಾತ್ರೂಮ್ ಬಾಗಿಲನ್ನ ಒಡೆದಿದ್ದಾರೆ. ಅಷ್ಟು ಹೊತ್ತಿಗಾಗ್ಲೇ ಅವರು ಬಾತ್ ಟಬ್ಗೆ ಬಿದ್ದು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಈ ಘಟನೆ ನಡೆದು ವರ್ಷಗಳು ಕಳೆದಿದೆ. ಆದ್ರೆ ಈ ವಿಚಾರದಲ್ಲಿ ಕನ್ನಡದ ನಟಿಯನ್ನ ಮಧ್ಯ ತರಲಾಗಿದೆ. ಅದು ಬೇರಾರೂ ಅಲ್ಲ, ರಾಜಕುಮಾರ ಸಿನಿಮಾದ ನಟಿ ಪ್ರಿಯಾ ಆನಂದ್. ಹೌದು, ಪ್ರಿಯಾ ಆನಂದ್ ಅವರ ಟ್ವಿಟರ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವ ಒಬ್ಬ ವ್ಯಕ್ತಿ ಶ್ರೀದೇವಿ ಅವರು ಅಗಲಿದ್ದು ನಟಿ ಪ್ರಿಯಾ ಅವರಿಂದ ಅಂತ ಕಟುವಾಗಿ ಟೀಕಿಸಿದ್ದಾರೆ. ಪ್ರಿಯಾ ಅವರ ಜೊತೆ ಯಾರಾದ್ರೂ ಸಿನಿಮಾ ಮಾಡಿದ್ರೆ ಅವರು ಇನ್ನಿಲ್ಲವಾಗ್ತಾರೆ. ನಟಿ ಪ್ರಿಯಾ ಭಾರತೀಯ ಅಧಿನಾಯಕಿ ಜೊತೆ ಇಂಗ್ಲಿಷ್ ವಿಂಗ್ಲಿಷ್ ಸಿನಿಮಾ ಮಾಡಿದ್ರು, ಅವರು ಕೂಡ ಅಗಲಿದ್ರು. ಅಲ್ಲದೆ ಜೆಕೆ ಅವರ ಜೊತೆ ಎಲ್ ಕೆಜಿ ಸಿನಿಮಾ ಮಾಡಿದ್ರು, ಜೆಕೆ ರಿತೀಶ್ ಕೂಡ ಅಗಲಿದ್ದಾರೆ. ಹಾಗಾಗಿ ನಟಿ ಪ್ರಿಯಾ ಅಪಶಕುನ ಅಂತ ಹೇಳಿದ್ದಾರೆ ಆ ವ್ಯಕ್ತಿ. ಇದಕ್ಕೆ ನಯವಾಗಿ ತಿರುಗೇಟು ನೀಡಿದ ಪ್ರಿಯಾ, ನಾನು ಇಂತಹ ವ್ಯಕ್ತಿಗಳ ಬಗ್ಗೆ ಪ್ರತಿಕ್ರಿಯೆ ನೀಡಲ್ಲ, ಆದ್ರೆ ಇದು ಸೂಕ್ಷ್ಮವಾದ ವಿಚಾರ ಎಂಬುದು ನಿನ್ನ ಗಮನಕ್ಕೆ ಇರಲಿ ಅಂತ ಹೇಳಿದ್ದಾರೆ. ಆ ನಂತರ ಆ ವ್ಯಕ್ತಿ ಕ್ಷಮೆ ಕೂಡ ಕೇಳಿಕೊಂಡಿದ್ದಾರೆ. ನಾನು ಕ್ಷಮೆ ಕೇಳ್ತೇನೆ, ನನ್ನ ತಪ್ಪಿನ ಅರಿವಾಗಿದೆ. ನಿಮ್ಮ ಎಲ್ ಕೆಜಿ ಸಿನಿಮಾ ಮತ್ತು ಇಂಗ್ಲಿಷ್ ವಿಂಗ್ಲಿಷ್ ಸಿನಿಮಾವನ್ನ ನಾನು ನೋಡಿದ್ದೇನೆ. ಇದರಲ್ಲಿ ನಿಮ್ಮ ನಟನೆ ಸಾಮಾನ್ಯವಾಗಿ ಕಂಡುಬಂದ ಕಾರಣ ನನ್ನಲ್ಲಿ ಈ ಪ್ರಶ್ನೆ ಮೂಡಿತ್ತು. ಹಾಗೆ ಸುಮ್ಮನೆ ಟ್ವೀಟ್ ಮಾಡಿದೆ. ನೀವು ಟ್ವೀಟ್ ಓದಲ್ಲ ಅಂದುಕೊಂಡಿದ್ದೆ. ನಿಮ್ಮನ್ನ ನೋಯಿಸಿದ್ದಕ್ಕೆ ಕ್ಷಮೆ ಕೇಳುತ್ತೇನೆ ಎಂದಿದ್ದಾರೆ ಆ ವ್ಯಕ್ತಿ. ಏನೇ ಆದ್ರೂ ಕೊಂಚ ಮಟ್ಟಿಗೆ ಪ್ರಿಯಾಳ ಇಮೇಜ್ ಡ್ಯಾಮೇಜ್ ಆಗಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.